அர்ஜென்டினா தான் கடமை சமலே பச்ச I think like the students they are now they thinking about it. இங்க ஏச்சு பேங்க மாடுறதுக்கு அச்சு பேங்க மாடுறதுக்கு. 2 3 நாடரகள் சார். கரெக்ட் சார். அதுவும் மெட்டாயிது. எவ்ளோ மொமென்ட் ஆகிடுச்சு. கரெக்ட் சார். இங்க यार நீங்க லைன்ல வந்து போயிட்டீங்க. லைன்ல வந்து போயிட்டாரு. ஜிம் மாடுறதுக்கு. சார் ப்ளீஸ் ಇಸಾದಕ್ಕೆ ಅವರು ಇಲ್ಲಿ ಇರ ಅಂತ ಹೇಳಿ ಕೊಂಚ ಮೆತ್ತಿದ್ದಾರೆ. ಇನ್ಯಾಕೆ ಇಲ್ಲಿವರೆಲ್ಲ ಕೂತ್ಕೊಂಡ್ರು? ಸೇ ಇಷ್ಟ ಜನ ಇದ್ದಾರಲ್ಲ ಸರ್ ಪೊಲೀಸ್ ಆರಿರ ಆ ಕತ್ರಿದ್ರ ಅಹಾ ಆ ಕತ್ರಿ ಇಷ್ಟ ಕಾಪಿ ಆಗುತ್ತೆ. ಅವೆಲ್ಲಾಗೂ ಅನುರಾಗ ಇದೆ. ಆ ಆ ಆ ಕತ್ರಿದ್ರ ಬೇರೆ ಅನ್ಕುತ್ತಿದ್ದಾರೆ ಅವರೇನೋ ಅನ್ಕೊಂಡ್ರು. ಇವತ್ತು ಸಂಜೆ 6 ಗಂಟೆ ಇದೆ. ನಮ್ಮ ತುಮಕೂರು ಹೆಡ್ ಕ್ವಾರ್ಟರ್ಸಲ್ಲಿ ಬಿ ಎಚ್ ರೋಡ್ ಸೆಫ್ಟಿ ಆಫೀಸ್ ಹತ್ತಿರದಲ್ಲಿ ಸೋಷಿಯಲ್ ವೆಲ್ಫೇರ್ ಗರ್ಲ್ಸ್ನಲ್ಲಿ ಒಂದು ಸರ್ಕ್ಯೂ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಎಲೆಕ್ಟಿಟ ಶಾರ್ಟ್ ಸರ್ಕ್ಯೂಟ್ ಸೊ ತಕ್ಷಣ ಸಿಕ್ಸ್ ಫಾರ್ಟಿ ಫೈಗೆ ನಾನು ಸದನ್ಗೆ ನಂಬಿದ್ದೀನಿ ಸರ್ಕ್ಯೂಟ್ ಬೋರ್ಡ್ ಮಾತ್ರ ಸುತ್ತೋಗಿದೆ ಯಾವ ರೀಸನ್ಗೆ ಅದು ಸುತ್ತೋಗಿದೆ ಅಂತ ಇನ್ನೂ ನಾವು ನೋಡಿಲ್ಲ ಈಗ ಫೈರ್ ಡಿಪಾರ್ಟ್ಮೆಂಟು ಮತ್ತು ಬೆಸ್ಬಾಂ ಅವರು ಇಬ್ಬರು ಕೂಡ ಈ ಈಗ ರೂಟ್ ಕಾಲ್ ಅನಾಲಿಸ್ ಮಾಡಬೇಕು ಯಾವ ರೀಸನ್ಗೋಸ್ಕರ ಶಾರ್ಟ್ ಸರ್ಕ್ಯೂಟ್ ಆಯಿತು ಅಂತ ಒಂದು ಇಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ಅವರಿಗೆ ಈ ಒಂದು ಇವ್ಯಾಕ್ಯುವೇಷನ್ ಪ್ರಾಸೆಸಲ್ಲಿ ಅವರಿಗೆ ಸ್ವಲ್ಪ ಭಯ ಮತ್ತು ಆತಂಕ ಆಗಿದೆ ಸೊ ಅವರಿಗೆ ಏನು ನಾವು ಧೈರ್ಯ ಏನು ಭಯ ಏನೂ ಇಲ್ಲ ನಾವು ಇಮಿಡಿಯೇಟ್ ಇದನ್ನು ರೂಟ್ ಕಾಲ್ ನೋಡಿ ಅಟೆಂಡ್ ಮಾಡಿ ಇಫ್ ಪಾಸಿಬಲ್ ಇವತ್ತು ನೈಟೇ ನಾವು ರೀಸ್ಟೋರ್ ಮಾಡ್ತೀವಿ ಸೊ ದಟ್ ಅವ್ರು ನಾರ್ಮಲ್ಸಿಗೆ ಮತ್ತೆ ವಾಪಸ್ ಬರ್ಬೋದು ಇಲ್ಲ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ನಾಳೆ ಒಳಗೆ ಈಗ ಸದ್ಯಕ್ಕೆ ಅವರು ಪಕ್ಕದಲ್ಲಿ ಒಂದು ಬಿಲ್ಡಿಂಗಲ್ಲಿ ಎಲ್ಲರೂ ಇದ್ದಾರೆ ಇವತ್ತು ಸೀಟ್ ಈಗ ಯಾಕೂರಲ್ಲಿ ಆಗಿದೆ ಅಂತ ಈಗ ಬೆಸ್ಕಾಂ ಅವರು ಮತ್ತು ಫಯರ್ ಡಿಪಾರ್ಟ್ಮೆಂಟು ಇದ್ದು ಸಮಸ್ಯೆಯನ್ನು ಬಗೆಹರಿಸಿ ಆಮೇಲೆ ನಾವು ಹೋಗ್ತೀವಿ ಅವರು ಇಷ್ಟಪಡ್ತೀನಿ ಬಿಕಾಸ್ ಇವತ್ತು ಮಳೆ ಕೂಡ ಸಾಕಷ್ಟು ಬಂದಿದೆ ಸೊ ನಾವು ರೀಸನಲ್ಲಿ ನಾವು ಕೂಡ ಈಗ ಇಲಾಖೆ ಕೂಡ ನಾವು ಹೇಳಿದ್ವಿ ಈಗ ಆಶ್ಚರ್ಯ ಓಪನ್ ಮಾಡುವಾಗ ಎಲ್ಲ ರೀತಿಯಲ್ಲಿ ಸ್ವಚ್ಛತೆ ಎಲ್ಲ ನೋಡ್ಕೊಳ್ಳಿ ನೀರೆಲ್ಲ ಟೆಸ್ಟ್ ಮಾಡಿ ಅಂತ ಇನ್ನು ಮುಂದೆ ಸೆಲ್ಫ್ಯೂ ಪ್ಲೈನ್ಸ್ ಕೂಡ ಮತ್ತೊಮ್ಮೆ ಪರಿಶೀಲಿಸಿ ಟೆಸ್ಟ್ ಮಾಡಿಸಿ ಆಮೇಲೆ ಇದು ಮಾಡಿ ಅಂತ ನಾವು ಸೂಚನೆ ಕೊಡ್ತೀವಿ